ಸ್ನೇಹಿತರೆ ಹಾಗೂ ಎಸ್ ಎಸ್ ಎಲ್ ಸಿ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ಆರ್ ಕೆ ಕ್ಲಾಸ್ಗೆ ಸ್ವಾಗತ. ಈ ಒಂದು ತರಗತಿಯಲ್ಲಿ ಎಸ್ ಎಸ್ ಎಲ್ ಸಿಯ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ವಿದ್ಯುತ್ ಶಕ್ತಿ ಘಟಕದಲ್ಲಿ ಬರ್ತಕ್ಕಂಥ ವಾರ್ಷಿಕ ಪರೀಕ್ಷೆಗೆ ಕೇಳತಕ್ಕಂಥ ಸಂಭವನೀಯ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ, ನಿಮಗೆ ನೋಟಿಫೈ ಆಗೋ ಮೂಲಕ ಎಲ್ಲ ವಿಡಿಯೋಗಳು ದೊರತಕ್ಕಂಥದ್ದು. ಈಗ ವಿದ್ಯುತ್ ಶಕ್ತಿ ಘಟಕದಲ್ಲಿ ಬರ್ತಕ್ಕಂಥ ವಾರ್ಷಿಕ ಪರೀಕ್ಷೆ ಕೇಳಬಹುದಾದ ಪ್ರಶ್ನಾವಳಿಗಳನ್ನು ಚರ್ಚೆ ಮಾಡೋಣ. ವಿದ್ಯುತ್ ಶಕ್ತಿ ಘಟಕದಲ್ಲಿ ಕೇಳ್ತಕ್ಕಂಥ ಪ್ರಮುಖ ಚಿತ್ರಗಳು ಯಾವಂದ್ರೆ ಸರಳ ವಿದ್ಯುತ್ ಮಂಡಲ ರೇಖಾಚಿತ್ರ ಒಂದು ಅಂಕಗಳು ಕೇಳ್ತಕ್ಕಂಥದ್ದು. ಇನ್ನು ಸರಣಿ ರೋಧ ಮತ್ತು ಸಮಾಂತರ ರೋಧ ಜೋಡಣೆಯ ರೇಖಾಚಿತ್ರಗಳನ್ನು ಕೇಳ್ತಕ್ಕಂಥದ್ದು. ಸರಣಿ ರೋಧ ಕಂಡುಹಿಡಿತಕ್ಕಂಥ ಸೂತ್ರ R S is equal to R one plus R two plus R three. ಇನ್ನು ಸಮಾಂತರ ರೋಧದ ಜೋಡಣೆ ಸೂತ್ರ ಕಂಡುಹಿಡಿದು one upon R P is equal to one upon R one plus one upon R two plus one upon R three. ಇನ್ನು ಸರಣಿ ಕ್ರಮದಲ್ಲಿನ ರೋಧಕಗಳು ಕಂಡುಹಿಡಿತಕ್ಕಂಥ ಸೂತ್ರ ಚಿತ್ರ, ಅದ್ರ ಜೊತೆಗೆ ಸಮಾಂತರ ಜೋಡಣೆಯ ಒಂದು ರೇಖಾಚಿತ್ರ ಬರ್ತಕ್ಕಂಥದ್ದು. ಇನ್ನು ಪರೀಕ್ಷೆಗೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಸಾಮಾನ್ಯ ವಿದ್ಯುತ್ ಮಂಡಲದಲ್ಲಿ ಸಾಮಾನ್ಯವಾಗಿ ಉಪಯೋಗಿಸ್ತಕ್ಕಂಥ ಸಾಂಪ್ರದಾಯಿಕ ಚಿಹ್ನೆಗಳು: ವಿದ್ಯುತ್ ಕೋಶ, ವಿದ್ಯುತ್ ಕೋಶಗಳ ಸಂಯೋಜನೆ ಚಿತ್ರ, ತೆರೆದ ಪ್ಲಕ್ಕಿ ಚಿತ್ರ, ಮುಚ್ಚಿದ ಪ್ಲಕ್ಕಿಯ ಚಿತ್ರ, ತಂತಿಯ ಕೀಲು, ಸೇರ್ಪಡೆಯಿಲ್ಲದ ದಾಟಿದ ತಂತಿ, ಸೇರ್ಪಡೆಯಿಲ್ಲದ ದಾಟಿದ ತಂತಿ, ವಿದ್ಯುತ್ ಬಲ್ಬ್, ರೋಧಕ, ರಿಯೋಸ್ಟ್ಯಾಟ್, ಅಮೀಟರ್, ವೋಲ್ಟಾಮೀಟರ್ನ ರೇಖಾಚಿತ್ರ. ವಿದ್ಯುತ್ ಫ್ಯೂಸ್ ತಯಾರಿಕೆಯಲ್ಲಿ ಬಳಸುವ ಲೋಹ ಸೀಸ ಮತ್ತು ತವರ. ಫ್ಯೂಸ್ನ ವಿದ್ಯುತ್ ಮಂಡಲಗಳಲ್ಲಿ ಯಾವಾಗಲೂ ಸರಣಿ ಕ್ರಮದಲ್ಲಿ ಜೋಡಿಸಲಾಗಿರ್ತದೆ. ವಾಹಕದ ರೋಧ ಅವಲಂಬಿಸಿರುವ ಅಂಶಗಳು: ವಸ್ತುವಿನ ಪ್ರಾಕೃತಿಕ ಗುಣ, ವಾಹಕದ ತಂತಿಯ ಉದ್ದ. ತಂತಿಯ ಉದ್ದ ಹೆಚ್ಚಾದಂತೆ ಎಲೆಕ್ಟ್ರಾನ್ಗಳ ಚಲನೆಗೆ ಅಡಚಣೆ ಹೆಚ್ಚಾಗ್ತದೆ. ಇದರಿಂದ ರೋಧ ತಂತಿಯ ಉದ್ದ ಕಡಿಮೆ ಆದಾಗ ರೋಧ ಕಡಿಮೆ ಆಗ್ತದೆ. ಇನ್ನು ವಾಹಕದ ತಂತಿಯ ಅಡ್ಡ ಕೊಯ್ತ, ತನ್ ವಾಹಕ ತಂತಿ ತೆಳುವಾದಷ್ಟು ಎಲೆಕ್ಟ್ರಾನ್ಗಳು ಚಲಿಸಲು ಸಿಗುವ ಸ್ಥಳಾವಕಾಶ ಹೆಚ್ಚಾಗ್ತದೆ, ಕಡಿಮೆ ಆಗುತ್ತದೆ. ಇದರಿಂದ ಎಲೆಕ್ಟ್ರಾನ್ ಚಲನೆಗೆ ಹೆಚ್ಚು ಅಡಚಣೆ ಹೆಚ್ಚಾಗ್ತದೆ ಮತ್ತು ರೋಧ ಏನಾಗ್ತದೆ? ಹೆಚ್ಚಾಗ್ತದೆ. ದಪ್ಪ ಹೆಚ್ಚಿದಷ್ಟು ರೋಧ ಏನಾಗ್ತದೆ? ಕಡಿಮೆ ಆಗ್ತದೆ. ಯಾಕಂದ್ರೆ ವಿಲೋಮ ಸಂಬಂಧ ಇರ್ತದೆ.
ಇನ್ನು ವಾಹಕದ ತಾಪ. ತಾಪ ಹೆಚ್ಚಿದಾಗ ವಾಹಕದಲ್ಲಿನ ಪರಮಾಣುಗಳು ಹೆಚ್ಚು ವೇಗವಾಗಿ ಕಂಪಿಸಲಾರಂಭಿಸ್ತಾವು. ವಾಹಕದ ಪರಮಾಣುಗಳು ಪದೇ ಪದೇ ಎಲೆಕ್ಟ್ರಾನ್ಗಳಿಗೆ ಅಡ್ಡಿಯಾಗ್ತಾವೆ. ಇದರ ಪರಿಣಾಮವಾಗಿ ರೋಧ ಏನಾಗ್ತದೆ? ಹೆಚ್ಚಾಗ್ತದೆ. ಜೌಲ್ನ ಉಷ್ಣೋತ್ಪಾದನಾ ನಿಯಮ. ಒಂದು ರೋಧಕದ ಮೂಲಕ ವಿದ್ಯುತ್ ಪ್ರವಹಿಸಿದಾಗ ಬಿಡುಗಡೆಯಾಗುವ ಉಷ್ಣವು ರೋಧಕದಲ್ಲಿ ಹರಿಯುವ ವಿದ್ಯುತ್ ಪ್ರವಾಹದ ವರ್ಗಕ್ಕೆ ನೇರ ಅನುಪಾತದಲ್ಲಿರ್ತದೆ. ರೋಧಕದ ರೋಧಕ್ಕೆ ನೇರ ಅನುಪಾತದಲ್ಲಿರ್ತದೆ. ರೋಧಕದ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹದ ಕಾಲಕ್ಕೆ ನೇರ ಅನುಪಾತದಲ್ಲಿ ಇರ್ತದೆ. H equal to I square R type ಇರ್ತದೆ. ಈ ನಿಯಮವನ್ನು ಆಧರಿಸಿ ಕಾರ್ಯನಿರ್ವಹಿಸುವ ಸಾಧನಗಳು ವಿದ್ಯುತ್ ಇಸ್ತ್ರಿ ಪೆಟ್ಟಿಗೆ, ವಿದ್ಯುತ್ ಒಲೆ, ವಿದ್ಯುತ್ ಹೀಟರ್, ವಿದ್ಯುತ್ ಬಲ್ಬ್, ವಿದ್ಯುತ್ ಫ್ಯೂಸ್. ಇನ್ನು ಮಿಶ್ರಲೋಹಗಳ ಉಪಯೋಗಗಳು. ಮಿಶ್ರಲೋಹಗಳ ಉಪಯೋಗಗಳು. ಮಿಶ್ರಲೋಹಗಳ ರೋಧಶೀಲತೆಯ ಲೋಹಗಳಿಗಿಂತ ಹೆಚ್ಚಿನದಾಗಿರ್ತದೆ. ಮಿಶ್ರಲೋಹಗಳು ಹೆಚ್ಚಿನ ತಾಪದಲ್ಲಿ ಸುಲಭವಾಗಿ ದಹಿಸುವುದಿಲ್ಲ. ಮಿಶ್ರಲೋಹಗಳು ದಹನ ಬಿಂದು ಹೆಚ್ಚು ದ್ರವಣ ಬಿಂದು ಹೊಂದಿರುವುದರಿಂದ ಇವುಗಳನ್ನು ಬಳಕೆ ಮಾಡಲಾಗ್ತದೆ. ವಿದ್ಯುತ್ ಮಂಡಲದಲ್ಲಿ ವಿದ್ಯುತ್ ಉಪಕರಣಗಳನ್ನು ಸರಣಿ ಕ್ರಮದಲ್ಲಿ ಜೋಡಿಸುವ ಬದಲು ಸಮಾಂತರವಾಗಿ ಜೋಡಿಸುವುದರಿಂದ ಆಗುವ ಪ್ರಯೋಜನಗಳು. ವಿದ್ಯುತ್ ಉಪಕರಣಗಳನ್ನು ಸಮಾಂತರವಾಗಿ ಜೋಡಿಸಿದಾಗ ಸಮಾಂತರ ಮಂಡಲವು ವಿದ್ಯುತ್ ಉಪಕರಣ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹವನ್ನು ವಿಭಜಿಸುತ್ತದೆ. ಒಂದು ಘಟಕ ವಿಫಲವಾದರೆ ಮಂಡಲವು ಮುರಿದು ಹೋಗುವುದಿಲ್ಲ. ಸಮಾಂತರ ಮಂಡಲದಲ್ಲಿ ಒಟ್ಟು ರೋಧ ಕಡಿಮೆಯಾಗುತ್ತದೆ. ಆದ್ದರಿಂದ ವಿದ್ಯುತ್ ಉಪಕರಣ ಅವುಗಳ ರೋಧಕ್ಕನುಗುಣವಾಗಿ ವಿದ್ಯುತ್ ಪ್ರವಾಹವನ್ನು ಪಡೆಯುತ್ತವೆ. ವಿದ್ಯುತ್ ಬಲ್ಬ್ನ ತಂತುಗಳಲ್ಲಿ ಬಳಸುವ ಲೋಹ ಟಂಗ್ಸ್ಟನ್. ಡಬ್ಲ್ಯೂ ಸಂಕೇತದಿಂದ ಸೂಚಿಸಲಾಗ್ತದೆ ಟಂಗ್ಸ್ಟನ್. ಇನ್ನು ವಿದ್ಯುತ್ ಬಲ್ಬ್ಗಳಲ್ಲಿ ತುಂಬುವ ಅನಿಲ ಯಾವುದಂದ್ರೆ ನೈಟ್ರೋಜನ್ ಅಥವಾ argon. Helium, neon, argon, krypton ಇವನ್ನೆಲ್ಲ ಅನಿಲಗಳನ್ನು ತುಂಬುತ್ತಾರೆ. ಒಂದು ಪ್ರಬಲವಾದ ಮತ್ತು ಹೆಚ್ಚಿನ ದ್ರವಣ ಬಿಂದು ಹೊಂದಿರುವ ಲೋಹವಾದ ಟಂಗ್ಸ್ಟನನ್ನು ಬಲ್ಬ್ ತಂತು ತಯಾರಿಕೆಯಲ್ಲಿ ಬಳಸಲಾಗ್ತದೆ. ತಂತಿಯ ದೀರ್ಘಕಾಲ ಬಾಳಿಕೆಗಾಗಿ ಬಲ್ಬ್ನ ಒಳಗೆ ನೈಟ್ರೋಜನ್ ಮತ್ತು ಅರ್ಗಾನ್ನಂತಹ ಕಡಿಮೆ ಕ್ರಿಯಾಶೀಲ ಅನಿಲಗಳನ್ನು ತುಂಬಿರುತ್ತಾರೆ. ಬಳಸಿಕೊಂಡ ಗರಿಷ್ಠ ಶಕ್ತಿಯ ಶಾಖ ರೂಪದಲ್ಲಿ ಕಂಡುಬರ್ತದೆ, ಆದರೆ ಅದರ ಸ್ವಲ್ಪ ಭಾಗ ಬೆಳಕಿನ ರೂಪದಲ್ಲಿ ಹೊರಹೊಮ್ಮುತ್ತದೆ.
ಓಮ್ನ ನಿಯಮ: ಸ್ಥಿರ ತಾಪದಲ್ಲಿ ಒಂದು ಲೋಹದ ತಂತಿಯ ನಡುವಿನ ವಿಭವಾಂತರವು ಆ ತಂತಿಯಲ್ಲಿ ಹರಿಯುವ ವಿದ್ಯುತ್ ಪ್ರವಾಹಕ್ಕೆ ನೇರ ಅನುಪಾತದಲ್ಲಿರ್ತದೆ. V divide by I equal to R ಸ್ಥಿರಾಂಕವಾಗಿರ್ತದೆ. ಇನ್ನು ವಿದ್ಯುತ್ ಮಂಡಲದಲ್ಲಿ ವಿದ್ಯುತ್ ಪ್ರವಾಹದ ಉಪಸ್ಥಿತಿಯನ್ನು ಕಂಡುಹಿಡಿಯಲು ಅಥವಾ ಅಲ್ಪ ಪ್ರಮಾಣ ವಿದ್ಯುತ್ತನ್ನು ಕಂಡುಹಿಡಿಯಲು ಬಳಕೆ ಮಾಡ್ತಕ್ಕ ಸಾಧನ ಗ್ಯಾಲ್ವನೋಮೀಟರ್. ಇನ್ನು ವಿದ್ಯುತ್ ಮಂಡಲದಲ್ಲಿ ವಿದ್ಯುತ್ ಪ್ರವಾಹದ ದರವನ್ನು ಅಳತೆ ಮಾಡೋಕ್ಕೆ ಅಮೀಟರನ್ನು ಯೂಸ್ ಮಾಡ್ತಾರೆ. ಇನ್ನು ವಿದ್ಯುತ್ ಮಂಡಲದಲ್ಲಿ ಯಾವುದೇ ಎರಡು ಬಿಂದುಗಳ ನಡುವಿನ ವಿಭವಾಂತರವನ್ನು ಅಳೆಯಲು ವೋಲ್ಟಾಮೀಟರನ್ನು ಬಳಕೆ ಮಾಡಲಾಗ್ತದೆ. ಇನ್ನು ಒಂದು ಸರಳ ವಿದ್ಯುತ್ ಮಂಡಲದಲ್ಲಿ ಅನೇಕ ಬಾರಿ ರೋಧವನ್ನು ಬದಲಾಯಿಸಲು ರಿಯೋಸ್ಟ್ಯಾಟನ್ನು ಬಳಕೆ ಮಾಡಲಾಗ್ತದೆ. ನಿಗದಿತ ಪ್ರಮಾಣಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ವಿದ್ಯುತ್ ಪ್ರವಾಹವು ಮಂಡಲದ ಮೂಲಕ ಪ್ರವಹಿಸಿದಾಗ ಫ್ಯೂಸ್ ತಂತಿಯ ತಾಪದಿಂದ ತಂತಿ ಕರಗಿ ಮಂಡಲವನ್ನು ಕಡಿಗೊಳಿಸ್ತದೆ. ಇದು ವಿದ್ಯುತ್ ಫ್ಯೂಸ್ನ ಕಾರ್ಯವಾಗಿರ್ತದೆ. ಇನ್ನು ಪರಿವರ್ತಿತ ರೋಧ ಅಂದಾಗ ವಿದ್ಯುತ್ ವಿಭವಾಂತರದ ಮೂಲವನ್ನು ಬದಲಾಯಿಸದೆ ವಿದ್ಯುತ್ ಪ್ರವಾಹವನ್ನು ನಿಯಂತ್ರಿಸಲು ಉಪಯೋಗಿಸುವ ಉಪಕರಣವನ್ನು ಪರಿವರ್ತಿತ ರೋಧ ಅಂತ ಕರೆಯಲಾಗ್ತದೆ. ಇನ್ನು ಭೂ ಸಂಪರ್ಕ ತಂತಿ, ಇದರ ಕಾರ್ಯ ಏನು? ಲೋಹದ ಮೇಲ್ಮೈ ಹೊಂದಿರುವ ಉಪಕರಣಕ್ಕೆ ಯಾವುದೇ ರೀತಿ ವಿದ್ಯುತ್ ಸೋರಿಕೆ ಉಂಟಾದಲ್ಲಿ ಅದರ ವಿಭವಾಂತರವನ್ನು ಭೂಮಿ ವಿಭವಾಂತರಕ್ಕೆ ಸಮನಾಗಿಸ್ತದೆ ಮತ್ತು ಬಳಕೆದಾರನಿಗೆ ತೀವ್ರ ವಿದ್ಯುತ್ ಆಘಾತವಾಗುವುದಿಲ್ಲ. ಇನ್ನು ವಿದ್ಯುತ್ ಪ್ರವಾಹ ಅಂದ್ರೆ ವಿದ್ಯುತ್ ಆವೇಶಗಳ ಪ್ರವೇಶಕ್ಕೆ ದರವನ್ನು ವಿದ್ಯುತ್ ಪ್ರವಾಹ ಅಂತ ಕರೆಯಲಾಗ್ತದೆ. ಇನ್ನು ವಿದ್ಯುತ್ ಪ್ರವಾಹದ ಅಂತಾರಾಷ್ಟ್ರೀಯ ಏಕಮಾನ ಅಂಪಿಯರ್, ವಿಭವಾಂತರದ ಅಂತಾರಾಷ್ಟ್ರೀಯ ಏಕಮಾನ ವೋಲ್ಟ್. ವಿಭವಾಂತರ ಅಂದ್ರೆ ಒಂದು ಏಕಮಾನ ಆವೇಶವನ್ನು ವಿದ್ಯುತ್ ಮಂಡಲದಲ್ಲಿ ಒಂದು ಬಿಂದುವಿನಿಂದ ಇನ್ನೊಂದು ಬಿಂದುವಿಗೆ ತರುವಲ್ಲಿ ಆಗತಕ್ಕಂಥ ಕೆಲಸವನ್ನು ವಿಭವಾಂತರ ಅಂತ ಕರಿತೀವಿ. ವಿದ್ಯುತ್ ಪ್ರವಾಹ ಅಂದ್ರೆ ವಿದ್ಯುತ್ ಮಂಡಲದಲ್ಲಿ ಶಕ್ತಿ ಬಳಕೆಯಾಗುವ ಅಥವಾ ಕ್ಷೀಣಿಸುವ ದರವನ್ನು ವಿದ್ಯುತ್ ಸಾಮರ್ಥ್ಯ ಅಂತ ಕರಿತೀವಿ. ವಿದ್ಯುತ್ ಸಾಮರ್ಥ್ಯದ ಅಂತಾರಾಷ್ಟ್ರೀಯ ಏಕಮಾನ ವ್ಯಾಟ್. ಇನ್ನು ವಾಹಕದ ರೋಧ: ಒಂದು ವಾಹಕವು ತನ್ನ ಮೂಲಕ ಹರಿಯುವ ವಿದ್ಯುತ್ ಆವೇಶಗಳ ಹರಿಯುವಿಕೆಗೆ ವಿರೋಧಿಸುವ ಲಕ್ಷಣವನ್ನು ವಾಹಕದ ರೋಧ ಅಂತ ಕರೆಯಲಾಗ್ತದೆ. ವಾಹಕದ ರೋಧದ ಎಸ್ ಐ ಏಕಮಾನ ಓಮ್. ಇನ್ನು ವಿದ್ಯುತ್ ಬಲ್ಬ್ಗಳಲ್ಲಿ ಬಳಸುವ ಲೋಹ ಟಂಗ್ಸ್ಟನ್. ರೋಧಶೀಲತೆಯ ಅಂತಾರಾಷ್ಟ್ರೀಯ ಏಕಮಾನ ಓನ್ ಮೀಟ್ ಓಮ್ ಮೀಟರ್. ಇನ್ನು ವಿದ್ಯುತ್ ಮಂಡಲ ಅಂದ್ರೆ ವಿದ್ಯುತ್ ಪ್ರವಾಹದ ನಿರಂತರ ಮತ್ತು ಆವೃತ ಮಾರ್ಗವನ್ನು ವಿದ್ಯುತ್ ಮಂಡಲ ಅಂತ ಕರೆಯಲಾಗ್ತದೆ. ಇನ್ನು ಒಂದು ಕಿಲೋ ವ್ಯಾಟ್ ಅವರ್ ಅಂದರೆ ಒಂದು ಸೆಕೆಂಡಿಗೆ ನೂರು ವ್ಯಾಟ್ನ ದರದಲ್ಲಿ ಒಂದು ಗಂಟೆಯಲ್ಲಿ ಬಳಕೆಯಾದ ವಿದ್ಯುತ್ ಶಕ್ತಿಯ ಪ್ರಮಾಣವನ್ನು ಒಂದು ಕಿಲೋ ವ್ಯಾಟ್ ಅವರ್ ಅಂತ ಕರೀತಾರೆ. ಇನ್ನು ರೋಧಶೀಲತೆ ಅಂದರೆ ಏನು? ಒಂದು ಮೀಟರ್ ಉದ್ದ ಉದ್ದ ಮತ್ತು ಅಡ್ಡ ಕೊಯ್ತ ವಿಸ್ತೀರ್ಣ ಒಂದು ಮೀಟರ್ ಸ್ಕ್ವೇರ್ಗೆ ಆಗಿರ್ತಕ್ಕಂಥ ಒಂದು ವಾಹಕವು ವಿದ್ಯುತ್ ಪ್ರವಾಹ ಒಡ್ಡುವ ರೋಧವನ್ನು ವಾಹಕದ ರೋಧಶೀಲತೆ ಅಂತ ಕರಿತೇವೆ.
ಇನ್ನು ವಿದ್ಯುತ್ ಪ್ರವಾಹದ ಏಕಮಾನ ಅಮೀಟರ್, ವಿಭವಾಂತರದ ವೋಲ್ಟ್ ಮೀಟರ್, ವಿಭವಾಂತರದ ವೋಲ್ಟ್, ವಿದ್ಯುತ್ ರೋಧ ಓಮ್ ಮೀಟರ್. ಅಳೆಯುವ ಸಾಧನಗಳಿವು. ಈಗ ಅಳಿತಕ್ಕಂಥ ಸಾಧನ ಅದರ ಏಕಮಾನ ಅಂಪಿಯರ್, ವೋಲ್ಟ್, ಓಮ್ ಆಗಿರ್ತದೆ. ವಿದ್ಯುತ್ ಸಾಮರ್ಥ್ಯದ ಏಕಮಾನ ವ್ಯಾಟ್ ಆಗಿರ್ತದೆ. ಇನ್ನು ಕೆಲವು ಸೂತ್ರ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಸೂತ್ರಗಳು ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದ್ರು ಡೌಟ್ಸ್ ಇದ್ದರೆ ನಾನು ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to and all.